ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸರ್ವೈಶ್ವರ್ಯಂ ಸರ್ವವೇದವಿತ್ವಂ ಅಂದರೆ ಐಶ್ವರ್ಯ ಲಾಭವನ್ನು ವಿದ್ಯಾ ಲಾಭವನ್ನು ಕೊಡುವ ಮೂರನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲೂ ಶ್ರೀದೇವಿಯ ಚರಣಗಳ ಮಹಾಮಹಿಮೆಯನ್ನು ವರ್ಣಿಸಿದ್ದಾರೆ ಶಂಕರಾಚಾರ್ಯರು.
ಅವಿದ್ಯಾನಾಂ ಅಂತಸ್ತಿಮಿರಮಿಹಿರ ದ್ವೀಪನಗರೀ ಜಡಾನಾಂ ಚೈತನ್ಯಸ್ತಬಕಮಕರಂದ ಶ್ರುತಿಝರೀ ದರಿದ್ರಾಣಾಂ ಚಿಂತಾಮಣಿಗುಣನಿಕ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ.
ಹೇ ದೇವಿ, ನಿನ್ನ ಪಾದ ಧೂಳಿಯು ಅಜ್ಞಾನಿಗಳ ಅವಿದ್ಯೆ ಎಂಬ ಅಂಧಕಾರಕ್ಕೆ ಸೂರ್ಯನಂತೆ, ಮೂಢರಿಗೆ ಚೈತನ್ಯವೆಂಬ ಹೂಗೊಂಚಲ ಜೇನ ಧಾರೆಯಂತೆ, ಬಡವರಿಗೆ ಬಯಸಿದ್ದನ್ನು ಕೊಡುವ ಚಿಂತಾಮಣಿಗಣದಂತೆ, ಸಂಸಾರ ಸಾಗರದಲ್ಲಿ ಮುಳುಗಿದವರಿಗೆ ಮೇಲೆತ್ತಲು ವರಾಹರೂಪಿ ಮಹಾವಿಷ್ಣುವಿನ ಕೋರೆ ದಾಡೆಯಂತೆ ತಾರಕವಾಗಿದೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಮೊದಲಿಗೆ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರಬೇಕು. ಈ ಕಾರಣದಿಂದ ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವನ್ನು ಹೊಂದಿರುವ ಪ್ರತ್ಯೇಕ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಅದನ್ನು ಬಳಸಿಕೊಂಡು ಚೆನ್ನಾಗಿ ಮೊದಲು ಅರ್ಥ ಮಾಡಿಕೊಳ್ಳಿ. ನಂತರ ಈ ರೀತಿಯಾದ, ಅಂದರೆ ಇಲ್ಲಿ ತೆರೆಯ ಮೇಲೆ ತೋರಿಸಿರುವಂತಹ ಯಂತ್ರ, ಎಂಟು ಕೋನಗಳುಳ್ಳಂತಹ ಯಂತ್ರ ಇದು. ಇದರ ಪ್ರತಿಯೊಂದು ಮೂಲೆಯಲ್ಲಿಯೂ ಕೂಡ ಒಂದೊಂದು ತ್ರಿಶೂಲಗಳಿವೆ, ಗಮನಿಸಿರಿ. ಮಧ್ಯದಲ್ಲಿ ಬೀಜಾಕ್ಷರವಾದ ಶ್ರೀಂ ಎಂಬುದಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಈಶಾನ್ಯ ದಿಕ್ಕಿಗೆ ಎದುರಾಗಿ ಹದಿನೈದು ದಿವಸಗಳು ಪೂಜಿಸಬೇಕು. ಪೂಜೆಯ ಸಮಯದಲ್ಲಿ ಬಳಸಬಹುದಾದ ಧ್ಯಾನ, ಅಂಗನ್ಯಾಸ, ಕರನ್ಯಾಸಾದಿಗಳನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಪೂಜಾ ವಿಧಿ ಎಂದೇ ಕೊಡಲಾಗಿದೆ. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ದಯವಿಟ್ಟು ಬಳಸಿಕೊಳ್ಳಿ. ಪ್ರತಿದಿನ ಶ್ಲೋಕವನ್ನು ಎರಡು ಸಾವಿರ ಆವರ್ತಿ ಜಪಿಸಿ ಯಂತ್ರವನ್ನು ಧರಿಸಬೇಕು. ಇದರ ಬೀಜಾಕ್ಷರ ಶ್ರೀಂ ಎಂಬುದು ಯಂತ್ರದ ಮೇಲೆ ನಿಮಗೆ ಕಾಣುವಂತೆ ಇರಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆ. ಯಂತ್ರವು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಈಶಾನ್ಯ ದಿಕ್ಕಿಗೆ ಎದುರಾಗಿ ಕುಳಿತು ಹದಿನೈದು ದಿನಗಳು ಈ ಪೂಜೆ ಮಾಡಬೇಕು. ಪ್ರತಿನಿತ್ಯವೂ ಶ್ಲೋಕವನ್ನು ಎರಡು ಸಾವಿರ ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಉದ್ದಿನ ವಡೆಯನ್ನು ಬಳಸಬೇಕು. ಈ ಶ್ಲೋಕ ಜಪದ ಫಲವಾಗಿ ಐಶ್ವರ್ಯ ಪ್ರಾಪ್ತಿ ಮತ್ತು ಅಥವಾ ವಿದ್ಯಾ ಲಾಭ. ನೆನಪಿರಲಿ, ಯಾರು ಫಲಾಪೇಕ್ಷೆಯಿಂದ ಮಾಡುವರೋ ಅವರಿಗೆ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಪ್ರತ್ಯೇಕ ವಿಡಿಯೋದಲ್ಲಿ ಕೊಡಲಾಗಿದೆ. ಅದನ್ನು ಬಳಸಿಕೊಳ್ಳಬಹುದು. ಅದು ನಿಮಗೆ ಸಹಾಯಕವಾಗ ಸಹಾಯಕವಾಗಬಹುದು. ನಿಮ್ಮ ಶ್ರದ್ಧೆ ನಂಬಿಕೆಗಳೇ ಅಂತಿಮವಾಗಿ ಫಲವನ್ನು ಕೊಡುವುದು. ಪೂಜೆ ಭಾವಪೂರ್ಣವಾಗಿರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.